ಶ್ರೀರಾಮ ವೇದೇಶ್ವರ ದೇವಯಾತ್ರಾ ಸುದುರ್ಲಭ ಭೂರಿ ಶುಭೇತರೇಷಾಂ ಕಾಶ್ಯಾದಿ ಯಾತ್ರಾಮಿತ ಪುಣ್ಯದಾತ್ರೀತ್ಯಶೇಷ ಸಚ್ಚಾಸ್ತ್ರ ವಿನಿರ್ಣಯೋಯಂ ಅಂತಾರೆ ಸತ್ಯಾಭಿನವರು. ಕಾಶಿ ಮೊದಲಾದ ಕ್ಷೇತ್ರಗಳಿಗೆ ಯಾತ್ರೆ ಮಾಡಿದ್ದಕ್ಕಿಂತಲೂ ಅನಂತ ಪಟ್ಟು ಹೆಚ್ಚು ಪುಣ್ಯ ಮೂಲರಾಮದೇವರು ವ್ಯಾಸಮುಷ್ಟಿಗಳಿರುವ ಕ್ಷೇತ್ರಕ್ಕೆ ಯಾತ್ರೆ ಮಾಡಿದರೆ ಬರ್ತದೆ ಅಂತ. ಆ ಪುಣ್ಯ ನಿಮಗೆ ಬರ್ತದೆ. ಸ್ವಾಮಿಗಳಿಗೆ ಹೇಗೆ ಬರೋದು? ಅವ್ರ ಜೊತೆಗೇ ಇರ್ತಾರೆ, ಯಾತ್ರೆ ಹೇಗೆ ಮಾಡೋದು? ನಾವು ಇಷ್ಟೇ ಎಂದು ಸುಮ್ಮನೆ ಕೂಡ್ತೀವಿ, ಆದರೆ ಸತ್ಯಾಭಿನವರು ಸುಮ್ಮನೆ ಕೂಡಲಿಲ್ಲ. ಕೂಡಲೇ ಒಬ್ಬರಿಗೆ ಆಶ್ರಮ ಕೊಟ್ಟರು, ಸತ್ಯಾಧೀಶ ತೀರ್ಥರು ಅಂತ ನಾಮಕರಣ ಮಾಡಿದರು. ಅವರಿಗೆ ರಾಮದೇವರ ಪೆಟ್ಟಿಗೆಯನ್ನು ಒಪ್ಪಿಸಿದರು, ಪಟ್ಟಾಭಿಷೇಕ ಮಾಡಿದರು, ನೀವು ಪೂಜೆ ಮಾಡಿ ಅಂದರು. ರಾಮದೇವರ ಪೂಜೆ ಮಾಡುವುದಕ್ಕೆ ಅವರನ್ನು ಕೋಲ್ಪೂರಲ್ಲಿ ಕೂಡಿಸಿ ತಾವು ಕಾಶಿಗೆ ಹೋದರು. ಕಾಶಿಗೆ ಹೋಗಿ ಅಲ್ಲಿ ಸಂಕಲ್ಪ ಮಾಡಿದರು. ಏನು ಸಂಕಲ್ಪ? ಯಾತ್ರೆ, ಕಾಶಿ ಯಾತ್ರಾ ಸಂಕಲ್ಪ ಅಲ್ಲ, ಕಾಶಿವರೆಗೆ ಹೋಗಿ ಅಲ್ಲಿ ಸಂಕಲ್ಪ ಏನು ಅಂದರೆ ಮೂಲ ರಾಮದೇವರಿದ್ದ ಕ್ಷೇತ್ರಕ್ಕೆ ನಾನು ಯಾತ್ರೆ ಮಾಡ್ತೇನೆ ಅಂತ ಸಂಕಲ್ಪ ಮಾಡಿ ಅಲ್ಲಿಂದ ಯಾತ್ರೆ ಮಾಡಿ ಕೋಲ್ಪೂರಿಗೆ ಬಂದು ಸತ್ಯಾಧೀಶರು ಮಾಡುವಂತಹ ಪೂಜೆ ಮಾಡುವಾಗ ಆ ರಾಮದೇವರ ದರ್ಶನವನ್ನು ಮಾಡಿ ತಾವು ಮತ್ತೆ ಮುಂದೆ ಪೂಜೆಯನ್ನು ಮಾಡಿದ್ದಾರೆ ಸತ್ಯಾಭಿನವರು. ಇಂತಹ ಅನುಸಂಧಾನ ಅವರಿಗೆ.